मैं लोग आज मत मान फोन दे अच्छा भैया अनुज नोट दे दे भैया अनुज भैया एक नंबर दिस नंबर

ಸಮೃದ್ಧಿ ಮೈನಾ ಸರ್ ಅವರಿಗೆ ಈ ಒಂದು ಕಾರ್ಯಕ್ರಮ ಪರವಾಗಿ ಈ ಸಂಘದ ಪರವಾಗಿ ಹೃದಯ ಪೂರ್ವಕ ಸ್ವಾಗತವನ್ನ ಕೊಡ್ತೇನೆ ದಯವಿಟ್ಟು ನಿರ್ದೇಶಕರು

ಮಾಜಿ ಜಿಲ್ಲಾ ಪಂಚಾಯತಿ ಸದಸ್ಯರಂತ ಸಾಮೇಗೌಡರು ಕಾರ್ಯಕ್ರಮದಲ್ಲಿ ಆಗಮಿಸಿದರೆ ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ ಮಾಜಿ ತಾಲೂಕ್ ಪಂಚಾಯತಿ ಸದಸ್ಯರಂತ ಸೌತ್ನಲ್ಲಿ ಮುಂಶಾಮ್ ಗೌಡರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಅದೇ ರೀತಿ ತಾಲೂಕ್ ಪಂಚಾಯತಿ ಸಿಒ ಆದಂತಹ ಡಾಕ್ಟರ್ ಸರ್ವೇಶ್ ಸರ್ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದರೆ ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇನೆ ಗ್ರಾಮ ಪಂಚಾಯತಿ ಅಧ್ಯಕ್ಷ ಆದಂತಹ ಅಮರಾವತಿ ಅವರು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನು ಕೋರುತ್ತಾರೆ ಅದೇ ರೀತಿ ಆವಣಿ ಹಾಲು ಉತ್ಪಾದ ಮಹಿಳಾ ಸಹಕಾರ ಸಂಘದ ಲಕ್ಷ್ಮೀ ಆದಂತಹ ಅವರು ಕಾರ್ಯಕ್ರಮಕ್ಕೆ ಆಯೋಜಿಸಿದರೆ ಅವರಿಗೂ ಈ ಒಂದು ಬಗ್ಗೆ ಸ್ವಾಗತವನ್ನು ಕೋರುತ್ತೇವೆ ನಮ್ಮ ಹಾಲು ಉತ್ಪಾದಕರ ಸಹಕಾರ ಸಂಘದ ಅಧ್ಯಕ್ಷ ಗಂಟಪ್ಪನವರು ಕಾರ್ಯಕ್ರಮದ ಅಧ್ಯಕ್ಷತೆಯನ್ನು ವಹಿಸಿಕೊಂಡಿದ್ದಾರೆ ಅವರಿಗೂ ಈ ಒಂದು ಕಾರ್ಯಕ್ರಮ ಪರವಾಗಿ ಸ್ವಾಗತವನ್ನ ಕೋರುತ್ತೇವೆ ಅದೇ ರೀತಿ ನಮ್ಮ ತಾಲೂಕ ನೌಕರಿಸ ಡಾಕ್ಟರ್ ಕೆ ಕಿರಣ್ ಅವರು ಕಾರ್ಯಕ್ರಮದಲ್ಲಿ ಆಗಿದ್ದಾರೆ ಅದೇ ರೀತಿ ನಮ್ಮ ಉಪ ಕಚೇರಿಯ ಎಲ್ಲ ಅಧಿಕಾರಿ ಮಿತ್ರ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ಅವ್ರಿಗೂ ಸ್ವಾಗತವನ್ನು ಹೋಗುತ್ತೆ ಬನ್ನಿ ವೇದಿಕೆ ಬನ್ನಿ ಅದೇ ರೀತಿ ನಮ್ಮ ಈ ಭಾಗದ ಎಲ್ಲ ಕಾರ್ಯದರ್ಶಿ ಮಿತ್ರರು ಸಹ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ ನಿಮ್ಗೆಲ್ರಿಗೂ ಸ್ವಾಗತವನ್ನು ಕೋರುತ್ತಾ ಸಂಘದ ಆಡಳಿತ ಮಂಡಳಿ ಸದಸ್ಯರಾದಂಥ ಸದಸ್ಯರಾದಂತ ಬಿಂಟ್ರಮ್ಮಪ್ಪ ಅವ್ರಿಗೂ ಸ್ವಾಗತವನ್ನ ಕೋರುತ್ತೇವೆ ಬಿ ನಾರಾಯಣಪ್ಪ ನಾಗಪ್ಪ ಶ್ರೀಮತಿ ಚನ್ನಮ್ಮ ಮತ್ತು ರತ್ನಮ್ಮ ಅವರ ವೇದಿಕೆ ಬರಬೇಕು ಅದೇ ರೀತಿ ನಾರಾಯಣಪ್ಪನವರು ವೇದಿಕೆ ಬರಬೇಕು ವೇದಿಕೆ ಮೇಲೆ ಹಾಸೀಲರಾಗಿರ್ತಕ್ಕಂಥ ನಿರ್ದೇಶಕರು ಹಾಗೂ ಜಾತ್ಯಂತ ಅಧ್ಯಕ್ಷರಾಗಿರ್ತಕ್ಕಂಥ ಕಾಡೇಪ ನಾಗನ್ ಅವರೇ ಮಾಜಿ ಜಿಲ್ಲಾ ಪಂಚಾಯತ್ ಸದಸ್ಯರಾಗಿರ್ತಕ್ಕಂಥ ಶಾಮೇಗೌಡ್ರೆ ಹಾಗೂ ನಮ್ಮ ಸ ನಮ್ಮ ಸಂಘದ ಕಾರ್ಯದರ್ಶಿಗಳು ಹಾಗೂ ನಮ್ಮ ಪಕ್ಷದ ಕಾರ್ಯದರ್ಶಿಗಳು ಹಾಗೂ ಯೂನಿಯನ್ ಅಧ್ಯಕ್ಷರಾಗಿರ್ತಕ್ಕಂಥ ರೆಪದೇ ಹಾಗೂ ನಮ್ಮ ಕಾರ್ಯನಿರ್ವಹಣಾಧಿಕಾರಿಗಳಾಗಿರ್ತಕ್ಕಂಥ ಸರ್ವೇಶ್ ಸರ್ವೇಶ್ವರ ಮುನ್ಸಾಮ್ ಗೌಡ್ರು ಮತ್ತು ಲಕ್ಷ್ಮೀಪ್ರಿಯ ಮೇಡಮ್ ಅವರೇ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ನಮ್ಮ ಪಮ್ಮಮ್ಮ ಕೇಶವ ರೆಡ್ಡಿ ಅವರು ವೇದಿಕೆ ಮನಾಸನರಾಗಿರ್ತಕ್ಕಂಥ ಎಲ್ಲ ಅಧಿಕಾರಿ ಹಿಂದುದವರು ಹಾಗೂ ಮಾಧ್ಯಮಿಕರು ಊರವರಿಗೆಲ್ಲ ಈ ರಂಡಿ ಗ್ರಾಮಸ್ಥರಿಗೆ ಒಂದ ಇವತ್ತೊಂದು ದಿವಸ ತುಂಬಾ ವಿಜೃಂಭಣೆಯಿಂದ ನನಗೆ ಮಾಡಿದ್ರು ನನ್ನ ಪ್ರೀತಿಯ ಸ್ನೇಹಿತರಾಗಿರ್ತಕ್ಕಂಥ ಅಶೋಕ್ ರೆಡ್ಡಿ ಅವರು ಕಳೆದ ಒಂದು ತಿಂಗಳಿಂದ ಕೂಡ ನೀವು ಯಾವತ್ತು ಬರ್ತೀರೋ ಅವತ್ತು ಊಟ ಇಟ್ಕೊಬೇಕು ಮನೆಯಲ್ಲಿ ಅಂತ ಕೇಳ್ತಾ ಆ ಸೌಭಾಗ್ಯ ನನಗ್ ಬಂದಿಲ್ಲ ಅಂತ ನಾನು ಕೇಳ್ಕೊಂತಿ ಯಾಕೆಂತಂದ್ರೆ ಎಲ್ಲೋ ಇರ್ತಕ್ಕಂಥ ಉದ್ದಮಿ ಕೆಲಸ ಮಾಡ್ತಕ್ಕಂಥ ವ್ಯಕ್ತಿಯನ್ನ ಕರ್ಕೊಂಡ್ಬಂದು ರಾಜಕೀಯದಲ್ಲಿ ಮುಂದುವರಿಬೇಕಂತ ನಾನು ಮೋಟಿವೇಶನ್ ಮಾಡಿ ಇವತ್ತು ಅವ್ರಿಗೆ ಆಗಿರ್ತಕ್ಕಂಥ ಅನ್ಯಾಯದಲ್ಲಿ ನಂದು ಕೂಡ ಪಾಲಿದೆ ಅಂತ ಹೇಳ್ಬೋದು ಬಹುಶಃ ಬೆಂಗಳೂರಿನ ಎಬ್ಬರು ಮೀಟ್ ಮಾಡಿದಾಗ ರೆಡಿ ನೀನು ಬರೀ ಉದ್ದಿ ಮಾಡ್ಕೊಂಡಿದ್ರೆ ಆಗಲ್ಲ ನೀನು ಊರಿಗೆ ಮತ್ತೆ ಪಂಚಾಯತಿಗೆ ಎಂಟ್ರಿ ಆಗ್ಬೇಕು ರಾಜಕಾರಣದಲ್ಲಿ ಅಂತ ಕೇಳ್ಕೊಂಡಾಗ ಇಲ್ಲೇ ಅಂತ ಕೇಳ್ಕೊಂಡ್ರು ಪ್ರತಿ ಸಾರಿ ಬಂದಾಗ ಕೂಡ ವಿಜೃಂಭಣೆಯಿಂದ ಬರಮಾಡಿ ಒಂದು ಸ್ವಲ್ಪ ಎಲ್ಲ ಅತ್ಯುನ್ನತವಾಗ ಒಂದು ಒಂದು ಅವಧಾರವನ್ನು ಕೊಟ್ಟು ಕಳಿಸ್ತಾ ಇದ್ರು ಆದ್ರೆ ಲಾಸ್ಟ್ ಒಂದು ಫಂಕ್ಷನ್ ಅಲ್ಲಿ ಪಟಾಕಿ ಸಿಡಿಬೇಕಾದ್ರೆ ಕಣ್ಣಿಗೆ ಬಿದ್ದು ಒಂದು ಕಣ್ಣನ್ನೇ ಕಳ್ಕೊಳ್ಬೇಕಂತ ಪರಿಸ್ಥಿತಿ ಅಶೋಕ್ ಅವ್ರಿಗೆ ಅನ್ನೋದು ಈಗಾಗಲೇ ದೇವರು ದೊಡ್ಡೋನು ಈಗಾಗ್ಲೇ ಕಣ್ಣು ಕುದುರ್ಕೊಂತ ಇದ್ದಾರೆ ಯಾಕೆಂತಂದ್ರೆ ತುಂಬಾ ನೋವಾಗಿರ್ತಕ್ಕಂಥ ಸಂಗತಿ ಹೇಳಿರ್ಬೇಕಂತ ಸಂದರ್ಭದಲ್ಲಿ ಹೇಳ್ತಾ ಇದ್ದೀನಿ ಹಾಗೆ ಇವತ್ತೇನು ಊರಲ್ಲ ಸೇರಿ ಬಿ ಎಂ ಓಪನ್ ಮಾಡಿಸ್ಕೊಟ್ಟಿದೀರಿ ಓಪನ್ ಮಾಡಿಸ್ಕೊಂಡಿದ್ರಿ ಬಲ್ಕ್ ಯೂನಿಯನ್ ಬಲ್ಕ್ ಸೆಂಟರ್ ಅಂತ ದಯವಿಟ್ಟು ಯಾವುದೇ ರೀತಿ ಅಡೆತಡೆ ಆಗದೆ ಮುಂದಿನ ದಿವಸ ಹೋಗಿ ಒಳ್ಳೇದಾಗೋ ರೀತಿ ಎಲ್ಲ ಮಾಡ್ಲಿ ಅಂತ ಕೇಳ್ಕೊಂತಾನೆ ಕೆಲವೊಮ್ಮೆ ಏನಾಗುತ್ತೆ ಅಂತಂದ್ರೆ ಮಕ್ಕಳು ನಾವು ಅನ್ಕಂತಿವಿ ಯಾವ ತಂದೆ ತಾಯಿ ಮಕ್ಕಳನ್ನ ಕೆಟ್ಟವರಾಗ್ಲಿ ಕಳ್ಳರಾಗ್ಲಿ ಅಂತ ಯಾವತ್ತೂ ಅನ್ಕೊಳ್ಳೋದಿಲ್ಲ ಆದ್ರೆ ಕಾಲಕ್ರಮೇಣ ಮಕ್ಳು ಏನಾಗ್ತವೆ ಜೊತೆಗಾರ ಸೇರಿ ಜೊತೆ ಸಮಸ ಮಾಡಿ ಈ ಒಂದು ಹೆಚ್ಚು ಮಾಡ್ತವೆ ಈ ಮಂಚಾಯಿತಿಯಲ್ಲಿ ತುಂಬಾ ಕಷ್ಟ ಬಿದ್ದು ನಮ್ಮನ್ನ ಗೆಲ್ಸಿ ಇವತ್ತು ನಾನು ಮಾಡ್ಕೊಟ್ಟೆ ಇವರಲ್ಲಿ ಈ ವಿಧೇಯ ಊರಿಗೆ ಒಬ್ಬ ಉಪಾದೇಶನ ಕೂಡ ಮಾಡ್ಕೊಟ್ಟೆ ಲಾಸ್ಟ್ ಟೈಮ್ ಅಲ್ಲಿ ಉಪಾದೇಶ ಕೂಡ ಮಾಡ್ಕೊಟ್ಟೆ ಆದ್ರ ದುರಂತ ಏನಂತಂದ್ರೆ ಇವತ್ತು ಶಾಸಕರು ಮತ್ತು ಶಾಸಕರ ಸಂಘದವರು ನಾಯಕರು ಬರ್ತಾ ಇದ್ರು ಕೂಡ ಇವತ್ತು ಆ ಉಪಾದೇಶ ಇವತ್ತು ಇಲ್ಲ ಊರಲ್ಲಿ ಇಲ್ಲ ಯಾಕಂದ್ರೆ ಅದೇನೇಳ್ತಾರೆ ಹೇಳ್ತಾರಂತೆ ಇದನ್ನೇ ಹೇಳೋದು ತಾನು ಬಯಸೋದೊಂದು ಆಗೋದ್ ಅಂತ ತಂದೆ ತಾಯಿ ಬಯಸೋದೊಂದು ಅದು ಆಗೋದು ಅಂತ ಬಯಸೋದು ಖಂಡಿತವಾಗ್ಲು ಈ ಊರಿನ ಜನಕ್ಕೆ ಖಂಡಿತವಾಗ್ಲು ನಾನು ಇದೀನಿ ಯಥೇಚ್ಛವಾಗಿ ನಾನು ವೋಟ್ ಕೊಟ್ಟಿದ್ದೀರಿ ನಿಮ್ಮ ಋಣ ತರಿಸ್ಕೊಳ್ತಕ್ಕಂಥ ಅವಕಾಶಗಳ ಕ್ರಮ ಕಾಲಕ್ರಮೇಣವಾಗಿ ಇದೇ ರೀತಿ ಬರ್ತಾ ಇರ್ತದೆ ಮುಂದಿನ ದಿವಸಗಳಲ್ಲಿ ಏನೇ ಇದ್ರು ಕೂಡ ಖಂಡಿತವಾಗ್ಲು ನಾನು ಅನುಕೂಲ ಮಾಡಿಕೊಡುತ್ತೆ ಅಂತ ಹೇಳ್ತಾ ಇವತ್ತು ಒಂದು ಕಾರ್ಡ್ ಬಂದು ಮಾತಾಡಬೇಕು ಇವರು ಬಂದಾಗಿಂದ ನಾನು ಎಮ್ ಎಂಕಪ್ಪ ನೋಡಿಲ್ಲ ಎಮ್ ಎಷ್ಟೊಪ್ಪ ನೋಡಿಲ್ಲ ಗಣಕಲ್ ಅಂಕೇಶ್ವಣ್ಣ ನೋಡಿಲ್ಲ ಹಾಗೂ ಆನಂದ್ರ ಸಿನ್ನ ನೋಡಿಲ್ಲ ಬಟ್ ಕೇಳ್ಪಟ್ಟಿದ್ದೀನಿ ಬಟ್ ಆದ್ರೆ ಇವರು ಮಾಡ್ತಕ್ಕಂಥ ಕೆಲವು ಕಾರ್ಯವೈಖರಿಗಳನ್ನ ಭಗವಂತ ಇನ್ನಷ್ಟು ಆರೋಗ್ಯ ಮತ್ತು ಆರೋಗ್ಯ ಮತ್ತು ಐಶ್ವರ್ಯ ಕೊಟ್ಟು ಮತ್ತು ಮುಂದಿನ ದಿವಸದಲ್ಲಿ ಕೂಡ ಅಧಿಕಾರವನ್ನು ಕೊಟ್ಟು ಕಾಪಾಡಲಿ ಅಂತ ಹೇಳ್ತಾ ಒಬ್ಬ ಶಾಸಕನ ಜೊತೆಲಿ ಒಂದು ಜಿಲ್ಲಾ ಪಂಚಾಯತಿ ಒಂದು ತಾಲೂಕ್ ಪಂಚಾಯತಿ ಕೆಲವು ಪಂಚಾಯತಿ ಈ ಅಧಿಕಾರಿಗಳಿದ್ದಾಗ ಅಧಿಕಾರಗಳಿದ್ದಾಗ ಖಂಡಿತವಾಗ್ಲೂ ಮುನ್ನುಗ್ಲಿಕ್ಕೆ ಟೀಮ್ ಇರ್ತೇನೆ ನಮಗೆ ಇವತ್ತು ಕಾಡಪಲ್ಲಿ ಊರು ಬಿಟ್ರೆ ನನಗೆ ಯಾರು ಟೀಮ್ ಇಲ್ಲ ಡೈರಿ ಬಿಟ್ರೆ ಯಾರು ಇಲ್ಲ ಸೊ ಮುಂದಿನ ದಿವಸದಲ್ಲಿ ನಾವೆಲ್ಲ ಒಗ್ಗೂಡಿ ತಾಲೂಕಿನ ಒಂದು ಸರ್ವತೋಮುಖ ಅಭಿವೃದ್ಧಿಗೆ ನಾನು ಒದ್ ಅಂತ ಹೇಳ್ತಾ ಇವತ್ತು ಒಂದು ಮಾತನ್ನ ಹೇಳಕ್ ಇಷ್ಟಪಡ್ತೇನೆ ಕಾಲ ಯಾವತ್ತು ಹಿಂಗೇನಲ್ಲ ಕಾಲ ಚೇಂಜ್ ಆಗ್ತಾ ಇರ್ತದೆ ಇವತ್ತು ಯಾಕಂದ್ರೆ ಬಡವರು ಒಂದು ಕಾಲದಲ್ಲಿ ನೂರ ಎಕರೆ ಜಮೀನು ಇದ್ದಾರೆ ಬಂದಿದ್ದಾರೆ ಇವತ್ತು ಭಗವಂತನ ಇಚ್ಛೆ ನಾಳೆ ದಿವಸ ಏನೆಲ್ಲ ಆಗುತ್ತೆ ಗೊತ್ತಿಲ್ಲ ನಮಗೂ ಕೂಡ ಅಧಿಕಾರ ಬರುತ್ತೆ ಮುಂದಿನ ದಿವಸದಲ್ಲಿ ಒಳ್ಳೇದಾಗುತ್ತೆ ದೇವರು ಅಂತ ಹೇಳ್ತಾ ಇವತ್ತು ಅಧಿಕಾರ ಇದ್ದು ಕೂಡ ಇವತ್ತೇನು ತಾರತಮ್ಯ ಮಾಡ್ತಕ್ಕಂತ ಕಾಂಗ್ರೆಸ್ ಸರ್ಕಾರಕ್ಕೆ ಇವತ್ತು ಬೆಳಿಗ್ಗೆ ಒಂದು ಹನ್ನೊಂದು ಗಂಟೆಗೆ ಒಂದು ಎಚ್ಚರಿಯನ್ನು ಕೊಟ್ಟು ಬಂದಿದೀವಿ ತೊಂಬತ್ತು ಜನ ಶಾಸಕರು ಏಕೆಂದ್ರೆ ಕೆ ಕೆ ಹಾರ್ಡಿ ಅಂತ ಕಲ್ಯಾಣ ಕರ್ನಾಟಕ ಡೆವಲಪ್ಮೆಂಟ್ ಬರ್ತದೆ ಅವ್ರಿಗೆ ವರ್ಷಕ್ಕೆ ಐವತ್ತು ಕೋಟಿ ಕೊಟ್ರೆ ನಮ್ಮ ಒಂದು ಏನು ಈ ಬೈಲ್ಸೀಮೆ ಈ ಪ್ರದೇಶ ಅಂತ ಗುರುತಿದ್ದಾರೆ ಮೂವತ್ತೈದು ಲಕ್ಷ ವರ್ಷ ಕೊಡ್ತಾರೆ ಭಿಕ್ಷುಕಾರ್ದ ಇವತ್ತು ನಾನು ತಗೊಂಡಿಲ್ಲ ಇವತ್ತು ನಾನು ಇದು ನಿಮ್ಮ ಮೂವತ್ತೈದು ಲಕ್ಷ ನಮ್ಮ ಕ್ಷೇತ್ರಕ್ಕೆ ಬೇಡ ಅಂತ ವಾಪಸ್ ಕೊಟ್ಟು ಬಂದಿದ್ದೀನಿ ಮುಂದಿನ ದಿವಸದಲ್ಲಿ ಹದಿನಾರನೇ ತಾರೀಕು ಒಂದು ನಿಯೋಗ ಮಾಡಿ ಸಿಎಂ ಹತ್ರ ಹೋಗಿ ಕೊಟ್ರೆ ಈ ಒಂದು ಸಂಘವನ್ನು ಇಟ್ಕೊಳ್ಳಿ ಇಲ್ಲ ತಿದ್ದಾಕಿ ಈ ಕಾಂಗ್ರೆಸ್ ಸರ್ಕಾರ ಏನಂತಂದ್ರೆ ಎಲ್ಲೆಲ್ಲಿ ಕಾಂಗ್ರೆಸ್ ಶಾಸಕರು ಗೆದ್ದಿದ್ದಾರೆ ಅವ್ರಿಗೆ ಮಾತ್ರ ಅಮೌಂಟ್ ನಮಗೆ ಮಾತ್ರ ಲಕ್ಷ ಗಟ್ಟಲೆ ಅವ್ರಿಗೆ ಮಾತ್ರ ಕೋಟಿ ಗಟ್ಟಲೆ ನಮ್ಮ ಮಾತ್ರ ಲಕ್ಷ ಕಟ್ಲೆ ಕೊಡ್ತಾವ್ರೆ ಆದ್ರೂ ಕೂಡ ನಾನು ಇಲ್ಲೇ ಇದ್ದು ನಿಮ್ಮನೆಗೆ ಬಂದು ನಿಮ್ಮೂರಲ್ಲಿ ಊಟ ಮಾಡ್ಕೊಂಡು ನಿಮ್ ಜೊತೆ ಇದ್ದು ನಿಮ್ಮ ಸರ್ವತೋ ಅಭಿವೃದ್ಧಿ ಮಾಡಕ್ಕೆ ಕೆಲಸ ಮಾಡ್ತೀನಿ ಕೊಂಡು ಬರ್ಲಿ ಬರ್ದೇ ಇರ್ಲಿ ನಾನು ನಿಮ್ ಜೊತೆ ಇರ್ತೀನಿ ಅಂತ ಹೇಳ್ತಾ ಈ ಅವಕಾಶ ಕೊಟ್ಟಿದ್ದಕ್ಕೆ ಊರವ್ರಿಗೆಲ್ಲ ಒಂದಿಸ್ತಾ ವಿಶೇಷವಾಗಿ ಈ ಪಂಚಾಯತಿ ಅವ್ರಿಗೆಲ್ಲಾ ಹೊಂದಿಸ್ತಾ ಈ ಎಲ್ಲಾ ಪಂಚಾಯತಿ ಈ ಪಂಚಾಯತಿ ಮೆಂಬರ್ಸ್ಗೆ ಒಳ್ಳೇದಾಗ್ಲಿ ನಿಮ್ಗೆಲ್ಲ ಅಂತ ಹೇಳ್ತಾ ನಿಮ್ ಒಳ್ಳೆ ಕೆಲ್ಸಕ್ಕೆ ಮಾತ್ರ ಶಾಸಕ ಬೇಕು ಕೇಳ ಬರ್ತಕ್ಕಂಥ ಅವಘಡದಲ್ಲಿ ಭಾಗ ನಿಮ್ಗೆ ಬೇಡ ಅಂತ ಹೇಳ್ತಾ ಎಲ್ರಿಗೂ ಒಳ್ಳೇದಾಗ್ಲಿ ಮುಂದಿನ ದಿವಸದಲ್ಲಿ ಆ ಸ್ವಾಮಿನ ಕೇಳ್ಕೊಂಡಿದೀನಿ ಈ ಊರಿಗೆ ಹೆಚ್ಚಿನ ಸೌಲಭ್ಯ ಕೊಡಲಿಕ್ಕೆ ನನಗೆ ಅವಕಾಶ ಕೊಂಡ್ಕೊಡ್ ತಂದೆ ಅಂತ ಕೇಳ್ಕೊಂಡಿದ್ದೀರಿ ನಿಮ್ಮೆಲ್ರಿಗೂ ಒಳ್ಳೇದಾಗಲಿ ಅಶೋಕ್ ಅಂತ ಲೀಡರ್ಸು ಈ ಭಾಗದ ಈ ಪಂಚಾಯಿತಿ ಒಳ್ಳೆ ಒಳ್ಳೆ ಯುವ ಜನಾಂಗ ಆಚೆ ಬರ್ತಾವ್ರೆ ನಿಮ್ಮೆಲ್ರಿಗೂ ಒಳ್ಳೇದಾಗ್ಲಿ ಅಂತ ಹೇಳಿ ನಾನು ಮಾತು ಮುಗಿಸ್ತೀನಿ ಜೈಸೌಧ